ಬೇಕಾದಷ್ಟು ದಾನ ಧರ್ಮಾದಿಗಳನ್ನು ಮಾಡುತ್ತಾನೆ, ಹಣ ಖರ್ಚಾಗ್ತದೆ, ಸಮಯವನ್ನು ಖರ್ಚು ಮಾಡ್ತಾನೆ, ದೈಹಿಕವಾಗಿಯೂ ಪರಿಶ್ರಮ ಪಡ್ತಾನೆ, ದೇಹಕ್ಕೆ ಆಯಾಸ, ಸಮಯ ಹೋಯಿತು, ದುಡ್ಡು ಹೋಯಿತು, ಇಲ್ಲೇನು ಲಾಭ ಆಗಿಲ್ಲ. ಸರಿ, ಇಷ್ಟೆಲ್ಲ ಮಾಡಿದ್ದಕ್ಕೆ ಮುಂದೆ ಮಹಾಲಾಭ ಇದೆ, ಜನ್ಮಾಂತರದಲ್ಲಿಯೋ ಸ್ವರ್ಗದಲ್ಲಿಯೋ ಬಹಳಷ್ಟು ದೊಡ್ಡ ಫಲವನ್ನು ಪಡೀತಾನೆ ಅಂದರೆ ಅದೂ ಇಲ್ಲ. ಯಾಕೆಂದರೆ ಶ್ರದ್ಧೆ ಇಲ್ಲದೆ ಮಾಡಿದ್ದಕ್ಕೆ ದೇವರೇನು ಫಲ ಕೊಡೋದಿಲ್ಲ. ಇಲ್ಲಿ ಖರ್ಚು ಮಾಡಿಕೊಂಡು ಹಾಳು ಮಾಡಿಕೊಂಡದ್ದಾಯಿತು. ಪರಲೋಕದಲ್ಲಿ ಜನ್ಮಾಂತರದಲ್ಲಿ ಫಲ ಸಿಗುವ ಆಶೆ ಇಲ್ಲ. ಯಾಕೆ ಅಂದರೆ ಶ್ರದ್ಧೆ ಇಲ್ಲ, ಭಕ್ತಿ ಇಲ್ಲ. ಹೀಗಾಗಿ ಎರಡೂ ಕಡೆಗೆ ಹಾನಿಯಾಗತ್ತೆ. ಆದ್ದರಿಂದ ಮಾಡಲೇಬೇಕು, ಆದರೆ ಶ್ರದ್ಧೆಯಿಂದ ಮಾಡಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ನಿಮಿತ್ತ ಮಾಡಿಕೊಂಡು ನಮ್ಮೆಲ್ಲರಿಗೆ ತಿಳಿಸಿಕೊಟ್ಟಿದ್ದಾನೆ. ಆ ಒಂದು ಶುಭ ಸಂಕಲ್ಪವನ್ನು ಎಲ್ಲರೂ ಮಾಡಬೇಕು. ಒಂದೊಂದು ವ್ರತದ ಸಂಕಲ್ಪವನ್ನು ಒಬ್ಬೊಬ್ಬರು ಮನಸ್ಸಿನಲ್ಲಿ ಬೇರೆ ಬೇರೆ ಮಾಡುವುದು ಬೇರೆ. ಏಕಾದಶಿ ಇದು ಚಾಯ್ಸ್ ಇಲ್ಲ, ಅದು ಎಲ್ಲರೂ ಮಾಡಲೇಬೇಕಾದದ್ದು, ಕಂಪಲ್ಸರಿ. ಏಕಾದಶಿ ಮಾಡಲೇಬೇಕಾದದ್ದು. ಆದರೆ ಇನ್ನು ಬೇರೆ ವ್ರತಗಳೆಲ್ಲ ಕೆಲವು ಲಕ್ಷ ನಮಸ್ಕಾರ, ಲಕ್ಷ ಪ್ರದಕ್ಷಿಣೆ, ರಂಗವಲ್ಲಿ ಇತ್ಯಾದಿಗಳು, ದಾನ ಧರ್ಮ ದೀಪ ಇವುಗಳೆಲ್ಲ ಅವರವರು ತಮ್ಮ ತಮ್ಮ ಶಕ್ತಿ ಅನುಕೂಲತೆಗಳಿಗೆ ತಕ್ಕಂತೆ ಮಾಡ್ತಾ ಇರ್ತಾರೆ. ಆದರೆ ಈ ಭಕ್ತಿ, ಶ್ರದ್ಧೆ, ಅನುಸಂಧಾನ ಇದರ ಬಗ್ಗೆ ಮಾತ್ರ ಇದು ಒಂದು ತರಹದ ವ್ರತ, ಇದೊಂದು ಸಂಕಲ್ಪ, ಕೆಲವರು ಮಾಡಬಹುದು ಅಂತಲ್ಲ. ಇದನ್ನು ಎಲ್ಲರೂ ಮಾಡಬೇಕಾದ, ಎಲ್ಲರೂ ಮಾಡಬೇಕಾದ, ಬಾಲಕರೂ ಸರಿ, ವಿಶೇಷವಾಗಿ ಹಿರಿಯರು, ವಿವೇಕ ಇದ್ದವರು, ಆ ಅನುಸಂಧಾನ ಮಾಡುವಂತಹ ಪಕ್ವತೆಯನ್ನು ಪಡೆದುಕೊಂಡವರು ಹಿರಿಯರು, ತಾವು ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ, ಅನುಸಂಧಾನಪೂರ್ವಕವಾಗಿ ಮಾಡುವ ಎಲ್ಲ ಕರ್ಮಗಳನ್ನು ಮಾಡುತ್ತೇವೆ ಅನ್ನೋದೇ ಒಂದು ವ್ರತ. ಈ ವ್ರತವನ್ನು ವಿಶೇಷವಾಗಿ ಇದನ್ನು ಇಡೀ ಜೀವನದಲ್ಲಿ ನಾವು ಮಾಡ್ತೇವೆ ಅಂತ ಸಂಕಲ್ಪ ಮಾಡಿ, ಅಷ್ಟು ದೊಡ್ಡ ಸಂಕಲ್ಪವನ್ನು ಮಾಡುವಾಗಲೇ ಭಯವಾಗ್ತಾ ಇದ್ದರೆ ಕೊನೆ ಪಕ್ಷ ಮೊದಲು ಚಾತುರ್ಮಾಸ್ಯ ಕಾಲದಲ್ಲಿ ಅಂತೂ ಆ ರೀತಿ ನಾವು ಮಾಡ್ತೇವೆ ಅಂತ ಪ್ರಾರಂಭ ಮಾಡಿ, ಆಮೇಲೆ ನಿಮಗೆ ಅದರ ರುಚಿ ಕಂಡಾಗ ಬಿಡಬೇಕು ಅಂತ ಅನಿಸೋದಿಲ್ಲ. ಮುಂದೆ ಇಡೀ ಜೀವನ ಪರ್ಯಂತ ಆ ತರಹದ ಕರ್ಮಗಳನ್ನು ಪರಿಪೂರ್ಣ ಮಾಡಿಕೊಳ್ಳುವ, ಸಫಲ ಮಾಡಿಕೊಳ್ಳುವ, ಅನಂತ ಫಲಪ್ರದವಾಗಿ ಮಾಡಿಕೊಳ್ಳುವಂತಹ ಒಂದು ಉಪಾಯ ಇದು. ಒಂದೇ ಒಂದು ಕರ್ಮ ಒಂದು ಫಲ ಕೊಡುವಲ್ಲಿ ನಮಗೆ ಅನಂತ ಫಲವನ್ನು ಕೊಡುವುದಕ್ಕೆ ಸಾಧ್ಯ ಇದೆ, ಅಪಾರವಾದ ಪುಣ್ಯವನ್ನು ಕೊಡುವುದಕ್ಕೆ ಸಾಧ್ಯ ಇದೆ. ಭಕ್ತಿಯಿಂದ ಮಾಡಿದರೆ, ಶ್ರದ್ಧಾ ಅನುಸಂಧಾನಗಳಿಂದ ಮಾಡಿದರೆ. ಆ ದೃಷ್ಟಿಯಲ್ಲಿ ನಾವು ಪ್ರತಿಯೊಂದು ಕರ್ಮಗಳನ್ನು ಮಾಡ್ತೇವೆ ಎನ್ನುವಂತಹ ಸಂಕಲ್ಪವನ್ನು ಮಾಡಬೇಕು. ಶ್ರೀಮದಾಚಾರ್ಯರು ತಿಳಿಸುವಂತಹ ಒಂದು ಅನುಸಂಧಾನ ಅನುವ್ಯಾಖ್ಯಾನದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ. ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವ ಏವ ಚ ಯದನುಗ್ರಹತಃ ಸಂತಿ ನ ಸಂತಿ ಯದುಪೇಕ್ಷೆಯ. ಈಗ ನೋಡಿ, ಎಷ್ಟು ಅದ್ಭುತವಾದ ಚಿಂತನೆಯನ್ನು ಶ್ರೀಮದಾಚಾರ್ಯರು ನೀಡಿದ್ದಾರೆ ಅಂದರೆ, ಊಟ ಫಲಾಹಾರ ಅದೆಲ್ಲ ಮತ್ತೆ ಮುಂದೆ, ಈಗ ಕುಳಿತು ನಾವು ಮಾಡ್ತಾ ಇದ್ದದ್ದೇನೋ ಅಲ್ಲಿಂದ ಪ್ರಾರಂಭ ಮಾಡೋಣ. ಇದು ಪ್ರವಚನ, ಇದು ಜ್ಞಾನಯಜ್ಞ. ನೀವೆಲ್ಲ ಭಕ್ತಿಯಿಂದ ಜ್ಞಾನಯಜ್ಞದಲ್ಲಿ ಭಾಗವಹಿಸಿದ್ದೀರಿ, ಕೇಳ್ತಾ ಇದ್ದೀರಿ, ಪ್ರವಚನವನ್ನು ಆಲಿಸ್ತಾ ಇದ್ದೀರಿ, ಪ್ರವಚನ ನಡೀತಾ ಇದೆ. ಈ ಸಂದರ್ಭದಲ್ಲಿ ಹೇಳುವ ನಾವು, ಕೇಳುವ ನೀವು ಎಲ್ಲರೂ ಕೂಡ ಚಿಂತನೆ ಮಾಡಬೇಕಾದದ್ದು ಇದೆಲ್ಲವೂ ಭಗವಂತನ ಅಧೀನ. ಇದನ್ನು ಚಿಂತನೆ ಮಾಡಿದರೆ ಪ್ರವಚನದ ಒಂದೆರಡು ವಿಷಯಗಳು ನೆನಪಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗತ್ತೋ ಇಲ್ಲವೋ, ಇಟ್ಟುಕೊಳ್ಳದೆ ಮರೆಯುವ ಪ್ರಯತ್ನ ಮಾಡಬೇಡಿ. ಆದರೆ ಕೆಲವು ಮರೆತರೂ ಪರವಾಗಿಲ್ಲ, ಆದರೆ ದೇವರಿಗೆ ಸಮರ್ಪಣೆ ಮಾಡುವುದನ್ನು ಮಾತ್ರ ಮರೆಯಬಾರದು.